ಹಾಯ್ ಹಾಯ್ ಎಲ್ಲರಿಗೂ ನಮಸ್ಕಾರ. ಇವತ್ತು ನಾನೊಂದು ವ್ಲಾಗ್ ಮಾಡಿದ್ದೇನೆ. ಬೆಳಿಗ್ಗೆ ಎದ್ದಾಗಿಂದ ನನ್ನ ಬ್ರೇಕ್ಫಾಸ್ಟ್ ಮಾಡಿ ನಾಯಿಗೆ ಅನ್ನ ಕೊಟ್ಟು ಗಾರ್ಡನ್ಗೆ ನೀರು ಹಾಕುವವರೆಗಿನ ವ್ಲಾಗ್ ಮಾಡಿದ್ದೇನೆ. ಅಂದರೆ ಬೆಳಿಗ್ಗೆ ಆರು ಗಂಟೆಯಿಂದ ಹಿಡಿದು ಹನ್ನೆರಡುವರೆ ತನಕ ಇರುವ ವ್ಲಾಗ್ ಮಾಡಿದ್ದೀನಿ. ಎಲ್ಲರೂ ನೋಡಿ ಸಪೋರ್ಟ್ ಮಾಡಿ. ಬೆಳಿಗ್ಗೆ ಎದ್ದ ತಕ್ಷಣ ನಮ್ಮ ಮನೆಯಲ್ಲಿ ಅವರವರ ಬೆಡ್ಶೀಟು, ಅವರವರ ಬೆಡ್ಡು ಅದನ್ನೆಲ್ಲ ನೀಟಾಗಿ ಇಟ್ಟು ಬರಬೇಕು. ನಮ್ಮನೆ ರೂಲ್ಸೇ ಹಾಗಿದೆ. ನಾನು ಮಲಗಿದ ಜಾಗ ನಾನು ಕ್ಲೀನ್ ಮಾಡಿ ಬರಬೇಕು. ಮಕ್ಕಳು ಎಲ್ಲರೂ ಅವರವರ ಜಾಗನ ಬಂದು ಅವ್ರವ್ರು ನೀಟಾಗಿ ಮಡಚಿಟ್ಟು ಬಂದರೆ ಕೆಲಸನೂ ಕಮ್ಮಿ ಆಗುತ್ತೆ ನಮಗೆ. ಹಾಗಾಗಿ ನನ್ನ ಕೆಲಸ ನಾನು ಅಚ್ಚುಕಟ್ಟಾಗಿ, ಹುಷ ಈಗೂ ಹುಷಾರಿಲ್ಲ ಆದರೂ ನಾನು ನನ್ನ ಕೆಲಸ ಅಚ್ಚುಕಟ್ಟಾಗಿ ಮಾಡಿ ಇಲ್ಲಿದ್ದು ಲೈಟೆಲ್ಲ ಆಫ್ ಮಾಡಿ ಸ್ವಲ್ಪ ಮುಖ ಎಲ್ಲ ತೊಳ್ಕೊಂಡು ನೇರ ಬೆಳಿಗ್ಗೆ ಎದ್ದ ತಕ್ಷಣ ಕಿಚನ್ಗೆ ಹೋಗಿಬಿಡ್ತೀನಿ ನಾನು. ಕಿಚನ್ಗೆ ಹೋಗಿ ಅಲ್ಲಿ ಬೆಳಗಿನ ಬ್ರೇಕ್ಫಾಸ್ಟಿಗೆಲ್ಲ ಮೊದಲು ರೆಡಿ ಮಾಡುವಂಥ ಪ್ರಯತ್ನ ಮಾಡ್ತೀನಿ. ನಾನು ಇವಾಗ ಸ್ವಲ್ಪ ದಿನದಿಂದ ಮನೆ ಒಳಗಡೆ ಸ್ಲಿಪ್ಪರೆಲ್ಲ ಹಾಕ್ತಾಯಿದ್ದೀನಿ. ಯಾಕಂದರೆ ಅದು ನನಗೆ ಕಾಲು ಚಿಕನ್ ಗುನ್ಯ ಬಂದು ಕಾಲು ನೋವಿದೆ, ಅದಕ್ಕಾಗಿ ಸ್ಲಿಪ್ಪರ್ ಹಾಕ್ತಾಯಿದ್ದೇನೆ. ಈಗ ನಾನೊಂದು ಫೇಸ್ ವಾಶಲ್ಲಿ ಮುಖ ತೊಳಿತಿದ್ದೀನಿ. ಡೈಲಿ ಫೇಸ್ ವಾಶ್ ಬೆಳಗ್ಗೆದ್ದು ನಾನು ಹಾಕಲೇಬೇಕು. ಅದು ಅಲೋವೆರಾ ಕಂಪನಿಯ ಫೇಸ್ ವಾಶು ಚೆನ್ನಾಗಿದೆ. ಹಾಗೆ ಚೆನ್ನಾಗಿ ಮುಖ ಎಲ್ಲ ತೊಳ್ಕೊಂಡು ಆಮೇಲೆ ಬೆಳಗಿನ ತಿಂಡಿಗೆ ರಾತ್ರಿಯೇ ನಾನು ಯೋಚನೆ ಮಾಡಿ ಇಡ್ತೀನಿ, ನಾಳೆ ಬೆಳಿಗ್ಗೆ ಏನು ತಿಂಡಿ ಮಾಡಬೇಕು, ಏನು ಸಾರು ಉಳಿದಿದೆ, ಅದಕ್ಕೆ ಸರಿಯಾಗಿರುವ ತಿಂಡಿ ನಾವು ಮಾಡೋದು. ಯಾಕೆಂದರೆ ಒಂದೊಂದು ತಿಂಡಿ ಮಾಡಿದರೆ ಬೇರೆ ಬೇರೆ ಸಾರು ಮಾಡಬೇಕಾಗುತ್ತೆ, ಬೆಳಿಗ್ಗೆ ಡಬಲ್ ಡಬಲ್ ಕೆಲಸ ಆಗುತ್ತೆ. ಹಾಗೆ ನಿನ್ನೆದು ಮೀನು ಸಾರು ಇತ್ತು. ಮೀನು ಸಾರಿಗೆ ಏನು ಮಾಡೋದು ಅಂತ ಯೋಚನೆ ಮಾಡಿದಾಗ ನನಗೆ ಚಪಾತಿ ಮಾಡೋಣ ಅಂತ ಅನ್ನಿಸ್ತು. ಹಾಗೆ ಬೇಗ ಬೇಗ ಚಪಾತಿ ಎಲ್ಲ ಅಂಟು ಮಾಡಿ ಇಟ್ಟೆ. ಚಪಾತಿ ನಮಗೆ ಮಾತ್ರ ಅಲ್ಲ, ನಾಯಿಗೂ ಚಪಾತಿ ಹಾಕಬೇಕು. ಹಾಗೆ ನಮ್ಮದೆಲ್ಲ ಚಪಾತಿ ಎಲ್ಲ ರೆಡಿ ಆದಮೇಲೆ ನಮ್ಮ ನಾಯಿನಲ್ಲಿ ಕಟ್ಟಿದಲ್ಲಿ ನಾನು ಫಸ್ಟ್ ತೊಳಿಬೇಕು, ಅಲ್ಲೆಲ್ಲ ಕ್ಲೀನ್ ಮಾಡ್ತಾಯಿರ್ತೀನಿ. ಮೊದಲು ನಂದು ಬೆಳಗಿನ ಬ್ರೇಕ್ಫಾಸ್ಟೆಲ್ಲ ರೆಡಿ ಆಯ್ತಲ್ಲಿ ಚಪಾತಿ ಎಲ್ಲ ಮಾಡಿ ಹಾಟ್ ಕೇಸ್ಗೆ ಹಾಕಿದ್ದೀನಿ. ಇವಾಗ ಈಗ ರಾತ್ರಿ ಹಾಕಿದ ಬಾಗಿಲನ್ನ ಈಗ ಓಪನ್ ಮಾಡಿದೆ. ಈಗ ನೇರ ನಾಯಿ ಹತ್ರ ಹೋಗಿ ಅಲ್ಲಿ ನಾಯಿ ಇರುವ ಜಾಗನೆಲ್ಲ ಸ್ವಚ್ಛ ಮಾಡ್ತೀನಿ. ಅಲ್ಲೆಲ್ಲ ನೀರು ಹಾಕಿ ಚೆನ್ನಾಗಿ ಕ್ಲೀನ್ ಮಾಡಿ ನಾಯಿಗೂ ಆರಾಮ ಅನ್ನಿಸುತ್ತೆ. ನಿನ್ನೆ ಎರಡು ನಾಯಿನ ಕೂಡ ನಾನು ಸ್ನಾನ ಮಾಡಿಸಿದೆ. ಹತ್ತು ದಿನಕ್ಕೊಂದು ಸಲ ಸ್ನಾನ ಮಾಡಿಸ್ತೀನಿ.
ಇಲ್ಲೆಲ್ಲ ಚೆನ್ನಾಗಿ ತೊಳೆದು ಒಂದು ಹತ್ತು, ಅದು ನೋಡಿ ಅದಕ್ಕೆ ಎಷ್ಟು ಬುದ್ಧಿ ಇದೆ ನೋಡಿ. ಎಲ್ಲಿ ತೊಳೆಯಾಗೋದು ದೂರ ಹೋಗಿ ನಿಲ್ಲುತ್ತೆ, ಅಲ್ಲೆಲ್ಲಾದರೂ ಕಾಣುತ್ತೆ. ಈಗ ನಾಯಿನ ನೋಡಿ, ಅವ್ರಿಗೆ ಗೊತ್ತು ನಾನು ಅಲ್ಲಿ ಬರೋದೇ ಬೆಳಿಗ್ಗೆ ತೊಳೀಲಿಕ್ಕೆ ಅಂತ. ಹಾಗೆ ನಾನು ಅದು ತೊಳೆಯೋಷ್ಟೊತ್ತಿಗೆ ಅದು ಎಲ್ಲಿ ಒಣಗಿದ ಜಾಗ ಇದೆ ಅಲ್ಲಿ ಹೋಗಿ ನಿಂತ್ಕೊಳ್ಳುತ್ತೆ. ಅದಕ್ಕೇನು ಗೊತ್ತಿಲ್ಲ, ನೀರು ಬೀಳೋಗೊಂಥರ ಇರಿಟೇಟ್ ಆಗ್ತಾ ಇರ್ಬೋದು. ಹಾಗಾಗಿ ನೋಡಿ ಈಗ ಬಂತು ನೋಡಿ, ನಾನು ನೀರು ಬಿಡೋದು ಬಿಟ್ಟ ಮೇಲೆ ಎರಡು ನಾಯಿಗಳು ಅಲ್ಲಿಗೆ ಬಂತು. ಬೆಳಿಗ್ಗೆನೇ ನಾಯಿಗೆ ನಾನೊಂದು ಲೈಟಾಗಿ ನನ್ನ ಬ್ರೇಕ್ಫಾಸ್ಟ್ ಚಪಾತಿಯ ದೋಸೆನ ಇನ್ನೇನೇ ಮಾಡಿ ಸ್ವಲ್ಪ ಕೊಡ್ತೀನಿ, ಜಾಸ್ತಿ ಕೊಡಲಿಕ್ಕೆ ಹೋಗಲ್ಲ. ಅದೊಂದು ಅಭ್ಯಾಸ, ಅದು ಕೊಟ್ಟು ಕೊಟ್ಟು ಅಭ್ಯಾಸ ಆಗಿದೆ. ಆದರೆ ಸರಿಯಾದ ತಿಂಡಿ ಕೊಡೋದೇ ಒಂದು ಹನ್ನೊಂದುವರೆ ಹನ್ನೆರಡು ಗಂಟೆಲಾಗುತ್ತೆ. ಈಗ ನೋಡಿ ಅಲ್ಲಿ ನನ್ನ ಕಾಯ್ತಾ ಇರುತ್ತೆ ನಾಯಿ ನೋಡಿ. ಬೆಳಿಗ್ಗೆ ಇವಳು ತಿಂಡಿ ತರ್ತಾ ಕಾಣ್ ಕಂಡಿಲ್ಲ ಅಂದರೆ ಅದು ಬೊಗಳ್ತಾ ಇರುತ್ತೆ. ಹಾಗಾಗಿ ನಾನೊಂದು ಒಂದು ಚಪಾತಿ ಅರ್ಧ ಅರ್ಧ ಭಾಗ ಕೊಡ್ತೀನಿ, ಒಂದು ಸ್ಮೂತಾಗಿರೋದು. ಅದು ಹಾಡೋದೆಲ್ಲ ಕೊಡಬಾರ್ದು. ನೋಡಿ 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 ಹೇಗೆ ತಿಂತಾ ಇದೆ ನೋಡಿ ನಾಯಿ. ಅದು ಕೊಡಲೇಬೇಕು, ಅಥವಾ ನಾಯಿದೇ ಬಿಸ್ಕೆಟ್ ಇದೆ ಅದು ಕೊಡ್ತೀನಿ, ಇಲ್ಲಾಂದರೆ ಸೌತೆಕಾಯಿ ಅಥವಾ ಕ್ಯಾರೆಟ್ ಕೊಡ್ತೀನಿ. ಬೆಳಿಗ್ಗೆ ಕೊಟ್ಟಿಲ್ಲ ಅಂದರೆ ಈ ಸುತ್ತಿಲ್ವ ಇರುವ ಮನೆಗಳೆಲ್ಲ ನಮ್ಮ ಮನೆಗೆ ನೋಡ್ತಾ ಇರುತ್ತೆ. ಅದೊಂದು ಲೈಟ್ ಬ್ರೇಕ್ಫಾಸ್ಟ್, ನಾವು ಬೆಡ್ ಟೀ ಕುಡಿಯಲ್ವ ಹಾಗೆ. ಹಾಗೆ ಸ್ವಲ್ಪ ಒಂದು ಇವತ್ತೇನೋ ನನಗೆ ಜಾಸ್ತಿ ಹೂ ಕೊಯ್ಲಿಕ್ಕೆ ಮನಸ್ಸಾಗಿಲ್ಲ, ಒಂದು ನಾಲ್ಕು ಹೂ ಕೊಯ್ದೆ ದೇವರ ಕೋಣೆಯಲ್ಲಿ ಫೋಟೋಗೆ ಇಡೋಣ ಅಂತ. ಸುಮ್ಮನೆ ಉದುರಿ ಬಿದ್ದು ಹೋಗುತ್ತಲ್ವ, ಆದರೂ ನನಗೆ ಇದು ಕೊಯ್ಲಿಕ್ಕೆ ಮನಸ್ಸಾಗಲ್ಲ. ಯಾಕೆಂದರೆ ನೋಡಿ ಎಷ್ಟು ಚೆನ್ನಾಗಿ ಇವತ್ತು ಬಿಟ್ಟಿರೋ ಹೂವು, ನಿನ್ನೆ ಬಿಟ್ಟಿರೋ ಒಂದು ನಾಲ್ಕೈದು ಹೂವನ್ನ ಕೊಯ್ದು ದೇವರ ಫೋಟೋಗೆ ಇಟ್ಟೆ. ಇದು ನೋಡಿ ಆ ಪಿಂಕೆಲ್ಲ ಕಾಣೋದು ಪನ್ನೀರ್ ಗುಲಾಬಿ. ಇದು ನೋಡಿ, ಇದನ್ನು ಕೊಯ್ಲಿಕ್ಕೆ ನನಗೆ ಮನಸ್ಸು ಬರಲ್ಲ, ಬಹಳ ಸ್ಮೆಲ್ ಅದು. ನೀರಿಗಿಟ್ಟರೆ ನೀರು ಕೂಡ ಪನ್ನೀರು ಸ್ಮೆಲ್ ಬರ್ತಾ ಇರುತ್ತೆ. ಹಾಗೆ ಕನಕಾಂಬರ ಎಲ್ಲ ಬಿಟ್ಟಿದೆ ನೋಡಿ, ಕನಕಾಂಬರ ಒಂದು ವಾರ ಎಲ್ಲ ಇರುತ್ತೆ ಅದು ಒಂದು ಸಲ ಬಿಟ್ಟರೆ. ಹಾಗೆ ಬೆಳಗಿನ ಬ್ರೇಕ್ಫಾಸ್ಟ್ ಆಯಿತು, ಅಲ್ಲಿ ತೊಳೆದಾಯಿತು. ಇನ್ನು ಗಿಡಗಳಿಗೆಲ್ಲ ಒಂದು ವಿಸಿಟ್ ಕೊಟ್ಟು ಯಾವುದು ಬೇಕು ಅಷ್ಟು ಮಾತ್ರ ಹೂವನ್ನ, ಜಾಸ್ತಿ ಬಿಟ್ಟಿಲ್ಲ ಇವತ್ತು ಹೂವು, ಒಂದೊಂದು ಫೋಟೋಗೆ ಒಂದೊಂದು ಹೂವನ್ನ ಹಾಗೆ ಕಟ್ ಮಾಡಿದೆ. ಅದಾದಮೇಲೆ ಸ್ವಲ್ಪ ರೆಸ್ಟ್ ತಗೊಂಡು ಬೆಳಿಗ್ಗೆನೇ ನಾಯಿದು ಅನ್ನ ಎಲ್ಲ ಇಟ್ಟು ಬಿಡ್ತೀನಿ. ನಾಯಿಗೆ ಗಂಜಿ ಮಾಡಿ, ಕುಚ್ಚಲಕ್ಕಿದು ಗಂಜಿ ಮಾಡಿ, ಮೊಸರು ಮಾಡಿ, ಒಂದು ಎರಡು ಮೂರು ಚಿಕನ್ದು ಕಾಲು ತಗೊಂಡು ಅದಕ್ಕೆ ಪುಡಿ ಮಾಡಿ ಹಾಕಿದ್ದೇನೆ. ಅದು ಹನ್ನೊಂದುವರೆ ಹನ್ನೆರಡು ಗಂಟೆಗೆ ತಿಂಡಿ ಮತ್ತೆ ಕೊಡಲೇಬೇಕು, ಆಗ ಚೆನ್ನಾಗಿ ಕೊಡ್ತೀನಿ. ಅದರ ಬಾಕ್ಸಿಗೆ ಹಾಕಿ ಒಂದೊಂದು ಬಾಕ್ಸನ್ನಷ್ಟು ಕೊಡ್ತಾ ಇರ್ತೀನಿ. ಅದು ನಾನು ತಿಂಡಿ ತರುವಾಗಲೇ ಅದು ನೇರ ಗೂಡೊಳಗಡೆ ಹೋಗುತ್ತೆ, ಅದನ್ನು ಕರಿಬೇಕು ಅಂತ ಇಲ್ಲ. ಅದು ಆರಾಮ ತಿಂದ ಮೇಲೆ ಅದು ಬಾಗಿಲದು ನಾವದು ಡೋರ್ ಓಪನ್ ಮಾಡಿ ಕೆಳಗಡೆ ಬಿಡಬೇಕು. ಅಲ್ಲಿ ಹಾಗೆ ನಾನು ಅದನ್ನೆಲ್ಲ ತೊಳೆದು ಶುದ್ಧವಾದ ನೀರೆಲ್ಲ ಇಡ್ತೀನಿ. ಯಾಕಂದರೆ ನಾಯಿದು ನಾಯಿನ ಸಾಕುವಾಗ ಅಲ್ಲಿ ಸ್ವಚ್ಛ ಬಹಳ ಮುಖ್ಯ, ನಾಯಿಗೂ ಒಳ್ಳೆಯದು ನಮಗೂ ಒಳ್ಳೆಯದು.
ಹಾಗೆ ಮೊನ್ನೆ ಸ್ನಾನ ಮಾಡಿ, ಅದಕ್ಕೆ ನಿನ್ನೆ ನಿನ್ನೆ ಸ್ನಾನ ಮಾಡಿ ಚೆನ್ನಾಗಿ ಕೂದಲೆಲ್ಲ ಬಾಚಿ ಹಾಗೆಲ್ಲ ಮಾಡಿದರೆ ರೋಮ ಎಲ್ಲ ಉದುರಲ್ಲ. ಅದಕ್ಕೆ ಪೆಡಿಗ್ರಿನ ತರ್ತೀವಿ. ನಾನು ಊರಿಗೆಲ್ಲ ಹೋದಾಗ ಪೆಡಿಗ್ರಿ ಹಾಕೋದು. ಆಗ ಗಂಜಿ ಮಾಡಿ ಕೊಡೋರು ಯಾರಿಲ್ಲಲ್ಲ, ಅದಕ್ಕೆ ಇಷ್ಟ ಗಂಜಿ ಮೊಸರು. ಚಿಕನ್ ಕಾಲು ಬಹಳ ಇಷ್ಟ, ಕಾಲು ತಲೆ ಎಲ್ಲ ಒಂದೊಂದು ಸಲ ತರ್ತೀನಿ. ನೋಡಿ, ನಾವು ಯಾರನ್ನೇ ಎಷ್ಟೇ ಪ್ರೀತಿಸಲಿ, ಆದರೆ ನಾಯಿಗಿರುವ ನಿಯತ್ತು ಇನ್ಯಾವ ಪ್ರಾಣಿ ಕೂಡ ಇರಲ್ಲ, ಯಾವ ಮನುಷ್ಯನಿಗೂ ಕೂಡ ಇರಲ್ಲ. ಒಂದೇ ಒಂದು ದಿನ ಅನ್ನ ಕೊಡಿ ನೀವು, ಮದು ಮರುದಿನ ನಿಮ್ಮನ್ನು ಅದು ಹುಡ್ಕೊಂಡು ಬರುತ್ತೆ. ನನ್ನ ಸ್ವಲ್ಪ ಹೊತ್ತು ಕಂಡಿಲ್ಲ ಅಂದರೆ ಅದು ಎಷ್ಟು ಬೊಗಳುತ್ತೆ ಅಂದರೆ, ಅದಕ್ಕೆ ಈಗ ಎಲ್ಲಿ ಹೋದ್ಲು ಎಲ್ಲಿ ಹೋದ್ಲು ಎಲ್ಲಿ ಹೋದ್ಲು ಅಂತ ನಾನು ಹುಡುಕ್ತಾನೆ ಇರುತ್ತೆ ಅದು. ಅಂದರೆ ಯಾವ ನಾಯಿ ಆದರೂ ಹದಿನೈದು ವರ್ಷಕ್ಕಾಚೆ ಬದುಕಲ್ಲ ಅನಿಸುತ್ತೆ. ಇದು ಗೋಲ್ಡನ್ ರಿಟ್ರೀವರ್ ನಾಯಿ, ಹಾಗಾಗಿ ಇದರ ಆಯುಸ್ಸು ಎಂಟರಿಂದ ಹನ್ನೊಂದು ವರ್ಷ ಅಂತ ನಾನು ಕೇಳ್ಪಟ್ಟಿದ್ದೀನಿ, ಗೊತ್ತಿಲ್ಲ. ಹಾಗಾಗಿ ಇದಕ್ಕೆ ನಾನು ಆಹಾರ ಕೊಡುವಾಗ ತುಂಬ ಕೇರ್ಫುಲ್ಲಾಗಿ ಕೊಡ್ತೀನಿ. ಯಾಕೆಂದರೆ ಬದುಕುವಷ್ಟು ಬದ್ ಬದುಕಲಿ, ನಾಯಿ ಕೂಡ ಶುಗರು, ಬಿ ಪಿ, ಕ್ಯಾನ್ಸರು ಎಲ್ಲ ಕಾಯಿಲೆ ನಾಯಿ ಕೂಡ ಬರುತ್ತೆ. ಹಾಗಾಗಿ ಅದು ನಮ್ಮ ಜೊತೆ ಇರುವಾಗ ನಮ್ಗೆ ಗೊತ್ತಾಗಲ್ಲ, ಅದನ್ನು ಕಳೆದ ಮೇಲೆ ನಮಗೆ ಅದಕ್ಕಿರುವ ಅದರಿಂದಾಗುವ ನೋವು ಗೊತ್ತಾಗುತ್ತೆ. ನೋಡಿ ಯಾವ ಥರ ನೋಡ್ತಾ ಇರುತ್ತೆ ನೋಡಿ. ಅದಕ್ಕೂ ಲಿಮಿಟಾಗಿ ತಿಂಡಿ ಕೊಡಬೇಕು. ನಾವು ಪ್ರೀತಿ ಅಂತ ಒಂದಷ್ಟು ತಿಂಡಿ ಕೊಡಲಿಕ್ಕೆ ಹೋದ್ರೂ ಅದಕ್ಕೆ ಕಾಯಿಲೆ ಬಂದುಬಿಡುತ್ತೆ. ಅದಕ್ಕೆ ನಾನು ಸಿಹಿ ಪದಾರ್ಥ ಏನು ಕೊಡೋದಿಲ್ಲ, ಸಿಹಿ ಕೊಡೋದಿಲ್ಲ, ಉಪ್ಪು ಕೊಡೋದಿಲ್ಲ, ಹುಳಿ ಕೊಡೋದಿಲ್ಲ, ಬರೀ ಚಪ್ಪೆ ಚಪ್ಪೆ ಡಯಟ್ ಫುಡ್ ಥರ. ಥರ ಮೊಸರು ಹಾಕ್ತೀನಿ, ಮೊಸರು ಬಹಳ ಇಷ್ಟ ಅದಕ್ಕೆ. ಈಗ ನಾಯಿದು ಕೆಲಸ ಮುಗೀತು, ಇನ್ನು ಸಂಜೆ ತನಕ ನಾಯಿ ಹತ್ರ ಬರಲಿಕ್ಕೇ ಇಲ್ಲ, ಮಾತಾಡಿಸಿ ಹೋಗ್ತೀನಿ. ಬೇರೆ ತಿಂಡಿ ಎಲ್ಲ ಏನು ಕೊಡೋದೇ ರಾತ್ರಿ. ಮಧ್ಯಾಹ್ನ ಆದರೂ ಕ್ಯಾರೆಟ ಬಿಸ್ಕೆಟ್ ಏನಾದರೂ ಹಾಕ್ತೀನಿ, ನಾಯಿದೇ ಬಿಸ್ಕೆಟ್ ಬರುತ್ತಲ್ವ ಅದನ್ನು ಹಾಕ್ತೀನಿ. ಅದು ಬಿಟ್ಟರೆ ಬೇರೆ ಬೇಯಿಸಿದ ಆಹಾರ ಕೊಡೋದೇ ಇನ್ನು ರಾತ್ರಿ ಕರೆಕ್ಟ್. ಇವಾಗ ಎಷ್ಟು ಹನ್ನೊಂದುವರೆ ಹನ್ನೆರಡು ಗಂಟೆಗೆ ನಾನು ತಿಂಡಿ ಕೊಟ್ಟರೆ ಮತ್ತೆ ಹನ್ನೆರಡು ಗಂಟೆ ಬಿಟ್ಟು ಕೊಡಬೇಕಂತಂದರೆ ರಾತ್ರಿ ನಾನು ಹತ್ತು ಗಂಟೆ ಒಳಗಡೆ ಒಂದು ಸ್ವಲ್ಪ ಕಮ್ಮಿ ಮಾಡಿ ಕೊಡ್ತೀನಿ ಗಂಜಿ ಎಲ್ಲ. ಮತ್ತು ಗಂಜಿ ಮೊಸರು ಎಮರ್ಜೆನ್ಸಿ ಇದ್ದರೆ ಮಾತ್ರ ನಾವು ಪೆಡಿಗ್ರಿ ತಂದು ಕೊಡೋದು. ಯಾಕಂದರೆ ಗಂಜಿಯಷ್ಟು ಅದಕ್ಕೆ ಹೊಟ್ಟೆಗೆ ಪೆಡಿಗ್ರಿ ಸರಿ ಹೋಗೋದಿಲ್ಲ. ನೋಡಿ ಈಗ ನಾಯಿನ ಹೊರಗಡೆ ಬಿಟ್ಟಿದ್ದೀನಿ. ಇನ್ನು ಗಾರ್ಡನ್ ಕೆಲಸ ಮುಗಿಸ್ಕೊಂಡು ಇನ್ನು ಮಧ್ಯಾಹ್ನದ ಅಡುಗೆ ಎಲ್ಲ ಸ್ಟಾರ್ಟ್ ಮಾಡಬೇಕು. ಈಗ ಬಿಸಿಲಿದೆ, ಹಾಗಾಗಿ ಗಾರ್ಡನಿಗೆ ದಿನಾ ನಾವು ನೀರು ಹಾಕಲೇಬೇಕು. ನಾವು ಏನೇ ಆಗಲಿ, ನಾಯಿ ಆಗಲಿ, ಪಕ್ಷಿ ಆಗಲಿ, ಪ್ರಾಣಿ ಆಗಲಿ, ಪಕ್ಷಿ ಆಗಲಿ, ಗಿಡಗಳಾಗಲಿ, ನಮಗೆ ಸಾಕುವಂಥ ಯೋಗ್ಯತೆ ಇದ್ದರೆ ಮಾತ್ರ ಅದನ್ನು ತಂದು ಸಾಕಬೇಕು. ನಮ್ಮ ಕೈಲಿ ಆಗೋದಿಲ್ವಾ ಅಂಥದನ್ನೆಲ್ಲ ಸಾಕಲಿಕ್ಕೆ ಹೋಗಬಾರ್ದು. ಹಾಗಾಗಿ ನಾನು ಏನೇ ಏನೇ ಬೇಜಾರು ಏನೇ ಇದ್ದರೆ ಇದರ ಕೆಲಸ ನಾನು ಸರಿಯಾಗಿ ಮುಗಿಸ್ತೇನೆ. ಯಾಕೆ ನಮ್ಮಿಂದ ತೊಂದರೆ ಬರಬಾರ್ದು ಅದಕ್ಕೆ.
ಬೇಸರಗಳು ನೂರೆಂಟು ಇರುತ್ತೆ ಮನುಷ್ಯನಿಗೆ, ಏನು ಮಾಡಲಿಕ್ಕೂ ಆಗಲ್ಲ. ಹಾಗಂತ ನಾವು ನಾಯಿನ ಉಪವಾಸ ಉಪವಾಸ ಇರಿಸೋದು, ಗಿಡಗಳನ್ನು ಒಣಗಿಸೋದು, ಅಥವಾ ಮನೆಯಲ್ಲಿ ಇರುವವರಿಗೆ ತಿಂಡಿ ಮಾಡದೆ ಕೊಡೋದು, ಇದೆಲ್ಲ ನನ್ನ ಕೈಯಲ್ಲಿ ಆಗಲ್ಲ. ನಾನು ಏನೇ ದುಃಖ ಇರಲಿ, ಸುಖ ಇರಲಿ, ಸಂತೋಷ ಇರಲಿ, ಬೇಜಾರು ಇರಲಿ, ನನ್ನ ಒಂದಿಷ್ಟು ಕೆಲಸಗಳು ಅಂತ ಇದೆ, ಅದನ್ನು ಪರ್ಟಿಕ್ಯುಲರಾಗಿ ಮಾಡ್ತೀನಿ. ನಾವು ನಮ್ಮ ಬೇಜಾರನ್ನ ಇನ್ನೊಬ್ಬರಿಗೆ ಹೇಳಿಕೊಂಡ್ರೆ ಅಥವಾ ಏನಾದರೂ ಕೆಲಸ ಮಾಡದಿದ್ದರೆ ಏನು ಕಳೆಯೋದಿಲ್ಲ. ನಮ್ಮ ನಮ್ಮ ಬೇಜಾರು ನಮ್ಮ ನಮ್ಮ ಕೈಯಲ್ಲಿ ಅದು. ಹಾಗಾಗಿ ಇಷ್ಟು ಕೆಲಸ ಮುಗಿಸಿ ಸ್ವಲ್ಪ ರೆಸ್ಟ್ ತೆಗಿತೀನಿ. ರೆಸ್ಟ್ ತೆಗೆದು ಮಧ್ಯಾಹ್ನದ ಊಟಕ್ಕೆ ಏನಾದರೂ ಸ್ವಲ್ಪ ರೆಡಿ ಮಾಡ್ತೀನಿ. ಇವತ್ತು ಬೇರೆ ಉದ್ದಿನಬೇಳೆ ಎಲ್ಲ ಖಾಲಿಯಾಗಿದೆ, ನಾನು ಅಂಗಡಿಗೆ ಹೋಗಿ ತರಬೇಕು ಉದ್ದಿನ ಕಾಳು. ಅದಾಗಲೇ ನಮ್ಮದು ಪ್ರಾವಿಷನ್ ತರುವ ಟೈಮೆಲ್ಲ ಮುಗಿದೋಯ್ತು. ನನಗೆ ಚಿಕನ್ ಗುನ್ಯ ಬಂದಿದ್ರು ಬಂದಿರೋದ್ರಿಂದ ನನಗೆ ಅಲ್ಲಿ ಹೋದರೆ ನಾವು ನಾಲ್ಕೈದು ಅವರ್ ನಿಲ್ಲಬೇಕಲ್ವ, ಹಾಗಾಗಿ ನನಗೆ ಕಷ್ಟ ಆಗುತ್ತೆ ಅಂದ್ಬಿಟ್ಟು ನಾನೇ ಹೋಗಿಲ್ಲ. ಈಗ ತತ್ಕಾಲಕ್ಕೆ ಸ್ವಲ್ಪ ಸ್ವಲ್ಪ ಏನೋ ತಂದು ಮಾಡೋಣ ಅಂತ. ಸ್ವಲ್ಪ ತಂದ್ರೂ ಜಾಸ್ತಿ ತಂದ್ರೂ ತಿನ್ನೋದು ನಮಗೆ ಬೇಕಾದಷ್ಟು ಹೊಟ್ಟೆಯಲ್ಲಿ ಹಿಡಿಯೋಷ್ಟಲ್ವ. ಹಾಗೆ ನನ್ನ ಹೊರಗಿನ ಕೆಲಸಗಳೆಲ್ಲ ಇವತ್ತು ಮುಗಿದೋಯ್ತು. ಹಾಗೆ ನಾನು ಒಳಗಡೆ ಬಂದು ಸೇರಿದೆ. ಎಲ್ಲರೂ ನನ್ನ ವೀಡಿಯೋ ನೋಡಿ, ನನಗೆ ವ್ಲೋಗ್ ಮಾಡಲಿಕ್ಕೆ ಗೊತ್ತಿಲ್ಲ, ಗೊತ್ತಿರೋರು ಹೇಳಿಕೊಡಿ, ನನ್ನ ಚಾನಲ್ನ ಬೆಳೆಸಿ, ಸ್ವಲ್ಪ ಸಪೋರ್ಟ್ ಮಾಡಿ ದಯವಿಟ್ಟು. Tata, bye, see you, take care, tata.